ಎಲ್ಲರಿಗೂ ಮತ್ತೊಮ್ಮೆ ನಮಸ್ಕಾರ. ಮತ್ತು ನಾನು ಜಸ್ಟ್ ಅಲ್ಲಿ ಹೇಳ್ತಾ ಇದ್ದೆ, ಅದೇ ಮಾತು ನಾನು ಮತ್ತೊಮ್ಮೆ ರಿಪೀಟ್ ಮಾಡ್ತೀನಿ. ಇಡೀ ಸ್ವೀಪ್ ಸಮಿತಿಗೆ ಮತ್ತು ಜಿಲ್ಲಾ ಪಂಚಾಯತಿ ಎಲ್ಲ ಸಿಬ್ಬಂದಿಗಳಿಗೆ ಬಹಳ ಒಂದು ಉತ್ತಮ ರೀತಿಯಲ್ಲಿ ಅವರೆಲ್ಲ ಒಂದು ರೂಪರೇಷ ಹಾಕಿ ಡೇ ಟು ಡೇ ಕ್ಯಾಲೆಂಡರ್ ಮಾಡಿ, ably led by CEO ZP Bhavan ಅವ್ರಿಗೆ ಮತ್ತು ಅವರ DS Azeem ಅವ್ರಿಗೆ ಮತ್ತು ಇಡೀ ಜಿಲ್ಲಾ ಪಂಚಾಯತ್ team, well supported by all the executive officers, chief officers, ಬಹಳ ಒಂದು ಉತ್ತಮ ಪ್ರದರ್ಶನ ಆಗಿದೆ. ಇವತ್ತು ಮಾತ್ರ ಅಲ್ಲ, ಇಡೀ ಇಲೆಕ್ಷನ್ ಪೀರಿಯಡಲ್ಲಿ ಸ್ವೀಪ್ ಕಾರ್ಯಕ್ರಮ ಅಡಿಯಲ್ಲಿ ಸಾಕಷ್ಟು ಹೊಸ ಕಾರ್ಯಕ್ರಮಗಳು ಈ ವರ್ಷ ಆಗಿದೆ. ಇದೇ ಉತ್ಸಾಹದಿಂದ ನಾವು ಮುಂದೆ ಹೋಗೋಣ. MLC election ಬರ್ತಾ ಇದೆ ಮತ್ತು ಹೋಪ್ಫುಲಿ ನಿಮ್ಮ TPZP election ಬರುತ್ತೆ. ಆವಾಗನೂ ಇದೇ ನಾವು ಉತ್ಸಾಹದಿಂದ, ಇದೇ ಒಂದು ಹುಮ್ಮಸ್ಸಿಂದ ನಾವು ಇದೇ ರೀತಿ ಕಾರ್ಯಕ್ರಮಗಳು ಮಾಡ್ತಾ ಹೋಗೋಣ. ಮತ್ತು ಎಸ್ಪೆಷಲಿ ಯೂತಲ್ಲಿ, ಯಂಗರ್ ಜನ್ರೇಷನಲ್ಲಿ ಇಲೆಕ್ಷನ್ದು ಪ್ರಕ್ರಿಯೆ ಬಗ್ಗೆ ಮತ್ತು ಇಲೆಕ್ಷನ್ ಡೆಮೋಕ್ರಸಿದು ನೀವಿದೆ ಅಂತ ಹೇಳಿ ಏನೇನು ಪ್ರಕ್ರಿಯೆಗಳು ಇರುತ್ತೆ, ಮಾಕ್ ಇಲೆಕ್ಷನ್ ಆಗಲಿ, ಮಾಕ್ ಪಾರ್ಲಿಮೆಂಟ್ ಆಗಲಿ, ಈ ರೀತಿ ಒಂದು ಹೊಸ ಹೊಸ ಕಾರ್ಯಕ್ರಮ ಮಾಡಿ ಮುಂದೆ ಬರುವ ಗುಲ್ಬರ್ಗದಲ್ಲಿ ಎಲ್ಲ ಮಕ್ಕಳಿಗೆ ಗೊತ್ತಾಗೋ ರೀತಿ ಒಂದು ನಿಟ್ಟಿನಲ್ಲಿ ಕಾರ್ಯಕ್ರಮಗಳು ಮುಂದುವರಿಸ್ತಾ ಇರೋಣ. ನಾನು ಜಸ್ಟ್ ವೈಯಕ್ತಿಕವಾಗಿ ಮತ್ತು ಜಿಲ್ಲಾಡಳಿತ ವತಿಯಿಂದ ತಮ್ಮೆಲ್ಲರಿಗೆ thank you ಹೇಳೋಕ್ಕೆ ನನ್ನ ಧ್ವನಿ ಎತ್ತಿದೆ ಅಲ್ಲಿ. ಸೊ ಈ ಕಾರ್ಯಕ್ರಮ ಆಗಮಿಸಿ ಎಲ್ಲರಿಗೆ ಮಾತನಾಡಿ.